ಏನಂತ ಹೇಳಿದ್ರೆ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆ 24 ಗಂಟೆ ಸೇವೆ ನೀಡಬೇಕು. ಮಾನ್ಯ ಸಭಾಧ್ಯಕ್ಷರೇ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಈ ಅನೇಕ ಕಡೆ ಒಬ್ಬರು ಸ್ತ್ರೀರೋಗ ಅಥವಾ ಪ್ರಸೂತಿ ತಜ್ಞರು ಇರ್ತಾರೆ, ಒಬ್ಬರು ಅರವಳಿಕೆ ತಜ್ಞರು ಇರ್ತಾರೆ, ಒಬ್ಬರು ಪೀಡಿಯಾಟ್ರಿಷಿಯನ್ ಇರ್ತಾರೆ, ಮಕ್ಕಳ ತಜ್ಞರು ಇರ್ತಾರೆ. 4 ಗಂಟೆ ಮೇಲೆ ಯಾರೂ ಇಲ್ಲ. ಮೂರು ಜನ ಇದ್ರೂ ಕೂಡ 4 ಗಂಟೆ ಮೇಲೆ ಹೊರಟ್ಬಿಡ್ತಾರೆ. ಆಮೇಲೆ ಖಾಲಿ ಇರ್ತದೆ ತಾಲೂಕು ಆಸ್ಪತ್ರೆಗಳು. ನಾವೇನ್ ಮಾಡ್ತಾ ಇದೀವಿ ಈಗ, ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ 24 ಗಂಟೆ ಸರ್ವಿಸ್ ಸಿಗಬೇಕು ಅಂತೇಳಿ ಎರಡು ಸ್ತ್ರೀರೋಗ ತಜ್ಞರು, ಎರಡು ಅರವಳಿಕೆ ತಜ್ಞರು, ಎರಡು ಯಾರು ಪೀಡಿಯಾಟ್ರಿಷನ್ನು, ಒಬ್ಬರು ರೇಡಿಯಾಲಜಿಸ್ಟು ಕಂಪಲ್ಸರಿ ಇರಬೇಕು ಅಂತ, ಮತ್ತೆ ಫಿಸಿಷಿಯನ್ ಕಂಪಲ್ಸರಿ ಇರಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಎಷ್ಟೇ ಗಂಟೆಗೆ ಜನ ಆಸ್ಪತ್ರೆಗೆ ಬಂದಾಗ ಸರ್ವಿಸ್ ಸಿಗ್ಬೇಕು. ಯಾಕೆ ಈ ಬಾಣಂತಿ ಸಾವಾಗುವಂಥದ್ದು, ಕ್ರಿಟಿಕಲ್ ಆಗುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಅವ್ರಿಗೆ ಅಲ್ಲಿ ಹೋದಾಗ ಡಾಕ್ಟರ್ ಸಿಗೋದಿಲ್ಲ, ಮತ್ತೆ ಜಿಲ್ಲೆಗೆ ಹೋಗ್ಬೇಕು, ಇನ್ನೊಂದು ಆಸ್ಪತ್ರೆಗೆ ಹೋಗ್ಬೇಕು. ಆ ಕ್ರಿಟಿಕಲ್ ಸಂದರ್ಭದಲ್ಲಿ ಅವರು ಅನೇಕ ಜನ ಮೃತಪಡ್ತಕ್ಕಂಥ ಸನ್ನಿವೇಶಗಳು ಆಗ್ತಾ ಇರ್ತಕ್ಕಂಥದ್ದು. ಸೊ ಸರ್ವಿಸಸ್ ಇಂಪ್ರೂವ್ ಆದ್ರೆ, ತಾಲೂಕು ಆಸ್ಪತ್ರೆಯಲ್ಲಿ 24 ಗಂಟೆ ಡಾಕ್ಟರ್ ಸಿಗ್ತಾರೆ ಅಂತ ಜನರಿಗೆ ನಂಬಿಕೆ ಇದ್ರೆ ಹೆಚ್ಚಿನ ಸಂಖ್ಯೆ ಅವಾಗ ತಾಲೂಕು ಆಸ್ಪತ್ರೆಗೆ ಬರ್ತಾರೆ, ಜಿಲ್ಲಾ ಆಸ್ಪತ್ರೆಗೆ ಹೋಗಲ್ಲ. ಜಿಲ್ಲಾ ಆಸ್ಪತ್ರೆ ಓವರ್ಲೋಡ್ ಆಗಿರ್ತದೆ, ಸಿಕ್ಕಾಪಟ್ಟೆ ಪ್ರೆಷರು. ಸೊ ಇದು ಒಂದ್ ಕಡೆ. ಸಿಎಚ್ಸಿಗಳಲ್ಲಿ ಎಲ್ಲಿ ಪರ್ಫಾರ್ಮೆನ್ಸ್ ಬಹಳ ಕಮ್ಮಿ ಇದೆ, ಅಲ್ಲಿ ನಾವು ಅಲ್ಲಿ ಗೈನಕಾಲಜಿಸ್ಟ್ ಏನೋ ನಾವು ಅದನ್ನ ತೆಗೆದ್ರೆ ಅವ್ರ ಬದಲಿ ನಾವು ಅವ್ರಿಗೆ ಅಡಿಷನ್ ಆಗಿ ಎರಡು MBBS doctors ಕೊಡ್ತೀನಿ. ಸೊ ಸಿಎಚ್ಸಿಗಳಿಗೆ 4 ಗಂಟೆ ಮೇಲೆ ಅದು ಬಂದ್. ಸೊ ಈಗ ನಾನು ಮೂರು MBBS doctors ಕೊಡುವಂತ ಕೆಲಸ ಮಾಡಿ, ಸಿಎಚ್ಸಿಗಳು ಕೂಡ 24/7 ನಡಿಬೇಕು. ಎಷ್ಟೇ ಗಂಟೆಗೆ ಹೋದ್ರೂ ಕೂಡ ಅಲ್ಲೊಬ್ಬ MBBS doctor ಇರಬೇಕು, ಅಟೆಂಡ್ ಮಾಡಬೇಕು. ಯಾಕಂದ್ರೆ ಬೇಸಿಕ್ ಸರ್ವಿಸಸ್ ಎಲ್ಲ ಕೊಡ್ಬೋದು. ಮತ್ತೆ ಅಲ್ಲಿ ಒಬ್ಬ ಫಿಸಿಷಿಯನ್ ಕೂಡ ಹಾಕ್ತೀವಿ. ಫಿಸಿಷಿಯನ್ ಇರೋದ್ರಿಂದ ಅವರು ಸ್ಪೆಷಾಲಿಟಿ ಸರ್ವಿಸಸ್ ಕೂಡ ಕೊಡ್ತಾರೆ. ಸೊ ಈ ತರ ಮಾಡಿ ನಾವು CH 24/7 ನಡಿಬೇಕು, ತಾಲೂಕು ಆಸ್ಪತ್ರೆ 24/7 ನಡಿಬೇಕು. ಈ ಒಂದು ಮಾನದಂಡದ ಅಡಿಯಲ್ಲಿ ನಾವು ಈ ಒಂದು ಪರಿಷ್ಕರಣೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲಿ ಒಳ್ಳೆ ಸೇವೆ ಈಗ ನೀಡ್ತಾ ಇದ್ದಾರೆ, ಅಲ್ಲಿ ಎಲ್ಲೂ ನಾವು ಡಿಸ್ಟರ್ಬ್ ಮಾಡಕ್ ಹೋಗೋದಿಲ್ಲ. ಈ ಪ್ರಕಾರ ಮಾಡ್ತಾ ಇದ್ದೀವಿ.